ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ಕೂಡ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ನೂತನ ವರ್ಷಕ್ಕೆ ಎಲ್ಲರಿಗೂ ಕೂಡ ಶುಭಾಶಯಗಳೊಂದಿಗೆ ಈ ಒಂದು ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಸಿಂಹರಾಶಿಯವರಿಗೆ ವರ್ಷ ಪೂರ್ತಿ ಯಾವ ರೀತಿ ಫಲಾಫಲಗಳಿರುತ್ತೆ ಅನ್ನುವಂಥದ್ದನ್ನು ನಾವು ನೋಡೋಣ. ಈ ಒಂದು ವರ್ಷ ಫಲ ನಾವು ನೋಡಿದಾಗ ನಮ್ಮ ಹಿಂದೂ ಸಂಪ್ರದಾಯಬದ್ಧವಾಗಿ ಯುಗಾದಿಗೆ ಪ್ರಾರಂಭ ಆಗುತ್ತೆ. ಅಂದರೆ ರಾಜ ಯಾರು, ಮಂತ್ರಿ ಯಾರು, ಸೇನಾಧಿಪತಿ ಯಾರು, ಸಸ್ಯಾಧಿಪತಿ ಯಾರು, ಮೇಘಾಧಿಪತಿ ಯಾರು ಅಂತ ತಿಳ್ಕೊಂತೀವಿ. ಜೊತೆಗೆ ಆದಾಯ ವ್ಯಯ, ಖರ್ಚು ವೆಚ್ಚ ವೆಚ್ಚಗಳು, ರಾಜ್ಯ ಪೂಜ್ಯ, ರಾಜಕೋಪ ಇವೆಲ್ಲ ಕೂಡ ಇರುತ್ತೆ. ಆ ಸಮಯದಲ್ಲಿ ನಾವು ನೋಡೋಣ. ಈಗ ಒಂದು ಸಿಂಹರಾಶಿಯವರಿಗೆ ಈ ಒಂದು ವರ್ಷದಲ್ಲಿ ಯಾವ ರೀತಿ ಇರುತ್ತೆ ಅನ್ನುವಂತಹದ್ದೊಂದು ಕ್ಯೂರಿಯಾಸಿಟಿ ಇದ್ದೇ ಇರ್ತದೆ. ಪ್ರತಿ ತಿಂಗಳು ಹೆಂಗಿದೆಯೋ ಏನೋ, ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ನಡೆದಂತಹ ಜೀವನ ಈ ವರ್ಷದಲ್ಲಿ ಏನೋ ಒಂದು ಚೈತನ್ಯ ಬರಬೇಕು, ಬದಲಾವಣೆ ಬರಬೇಕು, ಚೇಂಜಸ್ ಬರಬೇಕು. ಎಷ್ಟು ಬೇಗ ವರ್ಷ ಮುಗಿದೋಯ್ತಪ್ಪ, ಜನವರಿ ಬಂತು, ಡಿಸೆಂಬರ್ ಆಗೋಯ್ತು, ವರ್ಷಗಳು ಕಲ್ದಿದ್ದೇ ಗೊತ್ತಾಗಿಲ್ಲ. ಪ್ರತಿಯೊಬ್ಬ ವ್ಯಕ್ತಿ ಕೂಡ ವಯಸ್ಸಾಗೋಗ್ತಾ ಇದೆ. ಈ ವಯಸ್ಸಲ್ಲಿ ಏನ್ ಮಾಡ್ಬೇಕಾಗಿತ್ತು, ಈ ವರ್ಷದಲ್ಲಿ ಏನ್ ಮಾಡ್ಬೇಕಾಗಿತ್ತು ಅನ್ನುವಂತಹ ಒಂದು ಪ್ಲಾನಿಂಗ್ಸ್ ಇರೋದಿಲ್ಲ. ಏನೋ ಒಂದು ಜೀವನ ನಡೆಯಬೇಕಾ ನಡ್ಕೊಂಡು ಹೋಗ್ತಾ ಇರತ್ತೆ. ಅದರ ಮಧ್ಯೆ ಪ್ರತಿಯೊಬ್ಬರಿಗೂ ಕೂಡ ಯಾವ ರೀತಿ ವಾಚ್ ಕಟ್ಕೊಂಡು ಸಮಯ ನೋಡ್ತಾ ಇರ್ತಾರೆ, ಎಷ್ಟಾಯಿತು ಸಮಯ, ಎಷ್ಟಾಯಿತು ಟೈಮು ಅಂತ. ಅದೇ ರೀತಿ ಕ್ಯಾಲೆಂಡರ್ ಹಾಕೊಂಡು ಕ್ಯಾಲೆಂಡರ್ ನೋಡ್ತಾ ಇರ್ತಾರೆ, ಯಾವ ಡೇಟ್ ಬಂತು, ಯಾವ ಮಂತ್ ಇದೆ ಅಂತ. ಅದರಲ್ಲಿ ಕೂಡ ಒಂದು ಜಾಬ್ ಮಾಡ್ತಾ ಇರ್ತಕ್ಕಂಥವ್ರಿಗೆ, ವ್ಯವಹಾರಗಳು ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಂದು ದಿನಾಂಕಗಳನ್ನ ಗಮನಿಸ್ತಾ ಇರ್ತೀವಿ. ಅದರ ಜೊತೆಗೆ ಗ್ರಹಗತಿಗಳನ್ನ ಗಮನಿಸುವಂತಹದ್ದು ಬಹು ಮುಖ್ಯವಾಗಿರುತ್ತೆ. ಯಾಕೆಂತಂದ್ರೆ ಪ್ರತಿಯೊಬ್ಬರ ಜೀವನಕ್ಕೂ ಕೂಡ, ಮನುಷ್ಯನಿಗೆ ಅಲ್ಲ, ಎಲ್ಲಾ ಜೀವರಾಶಿಗಳಿಗೂ ಕೂಡ ಒಂದು ಗೋಚಾರದಲ್ಲಿ ಗ್ರಹಗತಿಗಳು ಅವರ ಜನ್ಮದಿಂದ ತಗೊಳತ್ತೆ. ಜನಿಸಿರ್ತಕ್ಕಂತಹ ಒಂದು ಪ್ರಾಣಿ ಸಂಕುಲಕ್ಕೆ ಗ್ರಹಗಳ ಒಂದು ಗತಿ, ಗ್ರಹಗಳ ಒಂದು ಎಫೆಕ್ಟು ಭೂಮಿ ಮೇಲೆ ಬೀಳ್ತಾ ಇರುತ್ತೆ ಸದಾಕಾಲ. ಆ ಚಲನೆಗಳ ಮುಖಾಂತರ ವೇರಿಯೇಷನ್ಸ್ ಆಗಿರುತ್ತೆ, ಅಪ್ ಅಂಡ್ ಡೌನ್ಸ್ ಆಗಿರುತ್ತೆ. ನೋಡಿ, ಒಂದು ವರ್ಷದಲ್ಲಿ ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ, ಮೂರು ಕಾಲಗಳು ಯಾಕೆ ಬರುತ್ತೆ? ನಮ್ಮ ಭೂಮಿ ಸುತ್ತುವಂತಹ ಒಂದು ಕಕ್ಷೆಗಳು, ಅಂದ್ರೆ ಸೂರ್ಯನ ಸುತ್ತಲೂ ಒಂದೊಂದು ಏರಿಯಾದಲ್ಲಿ, ಒಂದೊಂದು ಪಥದಲ್ಲಿ ಒಂದೊಂದು ರೀತಿಯ ಒಂದು ವಾತಾವರಣ ಇರುತ್ತೆ. ಆ ವಾತಾವರಣಕ್ಕೆ ಭೂಮಿ ಹೋದಾಗ ಬೇಸಿಗೆ ಕಾಲ, ಮಳೆ ಬರುವಂತಹ ಒಂದು ದಿಕ್ಕು ಮಳೆಗಾಲ, ಸೊ ಇನ್ನೊಂದು ಕಡೆ ಬಂದಾಗ ಚಳಿಗಾಲ. ಈ ರೀತಿ ಸ್ಥಿತಿ ಒಂದು ವರ್ಷದಲ್ಲಿ ನಾವು ನೋಡ್ತೀವಿ. ಯಾಕೆಂತಂದ್ರೆ ಭೂಮಿ ಸೂರ್ಯನ ಸುತ್ತಲೂ ಒಂದು ವರ್ಷ ತಗೊಳುತ್ತೆ ಒಂದು ಸುತ್ತು ಹಾಕೋದಕ್ಕೆ. ಅದಕ್ಕೋಸ್ಕರ ಮುನ್ನೂರ ಅರವತ್ತೈದು ದಿವಸನೂ ಕೂಡ ನಮ್ಗೆ ಹನ್ನೆರಡು ತಿಂಗಳುಗಳಾಗಿ ಹನ್ನೆರಡು ಕಾಲಗಳಾಗಿ ನಾವು ನೋಡ್ತೀವಿ. ಹಾಗಾಗಿ ಯಾವ ತಿಂಗಳಲ್ಲಿ ಯಾವ ರೀತಿ ಇದೆ ಅಂತ ನಾವು ನೋಡುವಂತಹದ್ದು ಇಲ್ಲಿ ನಾವು ಜ್ಯೋತಿಷ್ಯ ಪ್ರಕಾರ ಭೂಮಿಗೆ ಸೂರ್ಯನು ಯಾವ ದಿಕ್ಕಲ್ಲಿದ್ದಾನೆ, ಯಾವ ರಾಶಿಯಲ್ಲಿ ನೋಡ್ತಾ ಇದ್ದಾನೆ, ನಾವು ತಿರುಗುವಂತಹ ಸ್ಥಿತಿಗೆ ನಮಗೆ ಸೂರ್ಯನ ಒಂದು ಸ್ಥಿತಿ ಹೆಂಗಿದೆ ಅಂತ ನಾವು ನೋಡೋಣ. ಯಾವ ರಾಶಿಯಲ್ಲಿ ಪ್ರವೇಶ ಮಾಡಿದಾಗ ಸೂರ್ಯ ಆಗುವಂತಹ ಅನುಕೂಲತೆಗಳ ಬಗ್ಗೆ ನಾವು ನೋಡೋಣ. ಸಿಂಹರಾಶಿಯವರಿಗೆ ಜನವರಿ ಹದಿನಾಲ್ಕರವರೆಗೂ ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಫಲಪ್ರಾಪ್ತಿ ಯೋಗ ಇರುತ್ತೆ. ಮತ್ತೆ ಮಕ್ಕಳು ಹುಟ್ಟುವಂತಹವರಿಗೆ, ಸಂತಾನದಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆಯ ಸುಖ ಸಂತಾನ, ಯೋಗ ಸಂತಾನ ಅಂತೇಳಿ ಹೇಳ್ಬೋದು. ವಿಶೇಷವಾದಂತಹ ಯೋಗಗಳನ್ನ ಪಡೆಯುವಂತಹ ಒಂದು ಬಲ ಇರುತ್ತೆ. ಜನವರಿ ಹದಿನಾಲ್ಕಕ್ಕೆ ಸೂರ್ಯ ಮಕರ ಸಂಕ್ರಮಣ, ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಮಕರ ರಾಶಿಗೆ ಸಂಚಾರ ಮಾಡಿದಾಗ ಈ ಒಂದು ರಾಶಿಯಲ್ಲಿ ನಿಮಗೆ ತುಂಬಾ ಹಳೇ ಸ್ನೇಹಿತರು ನಿಮಗೆ ಜೊತೆ ಆಗ್ತಾರೆ, ನಿಮಗೆ ಯಾವಾಗಲೂ ಪರಿಚಯ ಆಗಿರ್ತಾರೆ, ಮತ್ತೆ ರಿಪೀಟ್ ಇವಾಗ ನಿಮ್ಗೆ ಪರಿಚಯ ಆಗುವಂಥದ್ದು, ಅವರಿಂದ ಯಾವುದೋ ಒಂದು ಕಾರ್ಯಚಟುವಟಿಕೆಗಳಿಂದ ನಿಮಗೆ ಸಂತೋಷ ಬರುವಂತಹ ಒಂದು ವಿಷಯ ತಿಳಿಸ್ತಾರೆ. ಈ ಒಂದು ವಿಷಯಗಳು ನಿಮಗೆ ಜನವರಿ ಹದಿನಾಲ್ಕರ ನಂತರ ಬರುತ್ತೆ. ಫೆಬ್ರವರಿ ಹದಿಮೂರು ನಂತರ ಕುಂಭರಾಶಿಗೆ ಸೂರ್ಯ ಸಂಚಾರ ಮಾಡ್ತಾನೆ. ನೋಡಿ, ಕುಂಭರಾಶಿಯಲ್ಲಿ ಸೂರ್ಯ ಬಂದಾಗ ಗಂಡ ಹೆಂಡತಿಯ ಒಂದು ಜೀವನದಲ್ಲಿ ವಿಶೇಷವಾಗಿ ಕೆಲಸ ಕಾರ್ಯಗಳು, ಕಾರ್ಯಚಟುವಟಿಕೆಗಳು, ಯಾವುದೋ ಒಂದು ಉನ್ನತವಾದಂತಹ ಒಂದು ವೃತ್ತಿಯನ್ನು ಮಾಡುವಂತಹ ಪ್ರಯತ್ನಗಳನ್ನ ವಿಶೇಷವಾಗಿ ಮಾಡ್ತೀರಾ. ಜಾಸ್ತಿ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಅಲ್ಲಿ ಇರ್ತಕ್ಕಂಥವ್ರು, ಕುಶಲ ಕಾರ್ಮಿಕರು, ಮತ್ತೆ ಕೈಗಾರಿಕೋದ್ಯಮಿಗಳಿಗೆ, ಮತ್ತೆ ಆಯಿಲ್ ಡಿಪಾರ್ಟ್ಮೆಂಟ್ ಕೆಲಸ ಕಾರ್ಯಗಳು ಮಾಡುವಂಥದ್ದು, ಲೇಬರ್ ಆಕ್ಟಿವಿಟೀಸ್ ಕೆಲಸಗಳಲ್ಲಿ ಇರ್ತಕ್ಕಂಥವ್ರಿಗೆ ಈ ಸಮಯದಲ್ಲಿ ಶ್ರೇಷ್ಠವಾದಂತಹ ಅವಕಾಶಗಳು, ಸ್ಥಾನಮಾನಗಳು, ಬಲಗಳು ಒಂದು ಸಿಂಹರಾಶಿಯವರಿಗೆ ಲಭಿಸುತ್ತೆ. ಏಕೆಂದರೆ ನಿಮ್ಮ ರಾಶಾಧಿಪತಿನೇ ಸೂರ್ಯ ಸಪ್ತಮ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. ಸೂರ್ಯ ಶನಿ ಮೇಲೆ ಬಿದ್ದಂತಹ ಬಲ ಸೂರ್ಯಂದು ಭೂಮಿಗೆ, ಅದು ನಿಮ್ಮ ಮೇಲೆ, ಸಿಂಹರಾಶಿಯವರ ಮೇಲೆ ಬೀಳುವಂತಹದ್ದು ನೇರ ದೃಷ್ಟಿಯಾಗಿರುತ್ತೆ. ಈ ಸಮಯದಲ್ಲಿ ತುಂಬಾ ಕ್ರಿಯಾಶೀಲವಾದಂತಹ ಆಕ್ಟಿವಿಟೀಸು, ಫಲಗಳು ಬಂದ್ಬಿಡುತ್ತೆ. ಆಯ್ತಾ? ಮಾರ್ಚ್ ಹದಿನಾಲ್ಕಿಗೆ ಮೀನ್ ರಾಶಿಗೆ ಹೋಗ್ತಾನೆ. ಮೀನ್ ರಾಶಿಯಲ್ಲಿ ರಾಹು ಸಂಚಾರ ಆಗ್ತಾ ಇದೆ. ರಾಸು ರಾಹು ಜೊತೆ ಸೂರ್ಯ ಯುತಿ ಆಗ್ತಾನೆ. ಸ್ವಲ್ಪ ವೈಪರೀತ್ಯಗಳು, ಆರೋಗ್ಯದಲ್ಲಿ ಸ್ವಲ್ಪ ಆಲಸ್ಯ, ಸ್ವಲ್ಪ ತಲೆನೋವು, ತಲೆಭಾರ, ತಲೆ ಬಿಸಿ ಆಗುವಂತಹದ್ದು, ಮತ್ತೆ B P variations, blood pressure ಬರುವಂತಹದ್ದು, ಥ್ರೋಟ್ ರಿಲೇಟೆಡ್ ಸಮಸ್ಯೆಗಳು ಬರುವಂತಹದ್ದು, ಇವೆಲ್ಲ ಸ್ವಲ್ಪ ಅದಲು ಬದಲಾಗುವಂತಹ ಸ್ಥಿತಿಗಳು ಬರುವಂತಹದ್ದು ಸರ್ವೇ ಸಾಮಾನ್ಯ ಆಗಿರುತ್ತೆ. ಈ ರೀತಿ ಇದ್ದಾಗ ನೀವು ದುರ್ಗಾದೇವಿಯ ದರ್ಶನ ಮಾಡಿ ಅಲ್ಲಿ ನಿಂಬೆಹಣ್ಣಿನ ದೀಪ ಬೆಳಗಿಸೋದ್ರಿಂದ ಈ ಒಂದು ವೈಪರೀತ್ಯಗಳು ನಿವಾರಣೆ ಆಗುತ್ತೆ. ಗುರು ಏಪ್ರಿಲ್ ಹದಿಮೂರನೇ ತಾರೀಕಿಗೆ ಮೇಷರಾಶಿ ಪ್ರವೇಶ ಮಾಡ್ತಾನೆ. ಮೇಷರಾಶಿಯಲ್ಲಿ ಸೂರ್ಯ ಉಚ್ಚ ಸ್ಥಿತಿ, ಉಚ್ಚ ಸ್ಥಾನ ಸಂಚಾರ ಒಂದು ತಿಂಗಳ ಕಾಲ ಇರುತ್ತೆ. ಗುರು ಜೊತೆ ಯತಿ ಆಗ್ತಾ ಇದ್ದಾನೆ. ಅದಕ್ಕೆ ಸ್ವಲ್ಪ ವಿಶೇಷವಾದಂತಹ ಭಾಗ್ಯಪ್ರಾಪ್ತಿ ಯೋಗ, ಧರ್ಮ ಕಾರ್ಯಗಳು ಮಾಡುವಂತಹದ್ದು, ಮತ್ತೆ ಸ್ವಲ್ಪ ಟೂರಿಸಂ ಟ್ರಿಪ್ ಹೊಡೆಯುವಂತಹದ್ದು, ದೇವತಾ ಕಾರ್ಯಗಳನ್ನು ಮಾಡುವಂತಹದ್ದು, ಈ ರೀತಿಯ ಒಂದು ಧರ್ಮ ಕ್ಷೇತ್ರಗಳಲ್ಲಿ ಸಂಚಾರ ಮಾಡುವಂತಹದ್ದು, ನಿಮ್ಮ ಕೈಯಿಂದ ದಾನ ಧರ್ಮಗಳು ಮಾಡುವಂತಹದ್ದು ಹೆಚ್ಚಿನ ಸ್ಥಿತಿಯಲ್ಲಿ ನಡೆಯುತ್ತೆ. ಸೂರ್ಯ ಮೇ ಹದಿನಾಲ್ಕನೇ ತಾರೀಕಿಗೆ ವೃಷಭ ರಾಶಿ ಪ್ರವೇಶ ಮಾಡ್ತಾನೆ. ನೋಡಿ, ವೃಷಭ ರಾಶಿಗೆ ಸೂರ್ಯ ಮೇ ಹದಿನಾಲ್ಕಕ್ಕೆ ಬರ್ತಾನೆ. ಅದೇ ಮೇನಲ್ಲಿ ಒಂದನೇ ತಾರೀಕಿಗೆನೆ ಗುರು ನಿಮಗೆ ವೃಷಭ ರಾಶಿಗೆ ಬದಲಾವಣೆ ಆಗಿರ್ತಾನೆ. ನೋಡಿ, ಒಂದೂವರೆ ವರ್ಷಗಳ ಕಾಲ ಮೇಷರಾಶಿಯಲ್ಲಿದ್ದ, ಈಗ ಮೇಷರಾಶಿಯಿಂದ ವೃಷಭ ರಾಶಿಗೆ ಬರ್ತಾ ಇದ್ದಾನೆ. ಹಾಗೆ ವೃಷಭ ರಾಶಿಗೆ ಬರುವಂತಹ ಗುರು ಮತ್ತೆ ಸೂರ್ಯನ ಯುತಿಯಿಂದ ನಿಮ್ಮ ಕೆಲಸದಲ್ಲಿ ಉತ್ತುಂಗ ಸ್ಥಾನಕ್ಕೆ ಏರ್ತೀರಾ, ಪ್ರಮೋಷನ್ ಬರುತ್ತೆ, ಬಡ್ತಿ ಸಿಗತ್ತೆ, ಬದಲಾವಣೆ ಆಗತ್ತೆ. ಬದಲಾವಣೆ ಆಗುವಂತಹದ್ದು ಸ್ವಲ್ಪ ಫೈನಾನ್ಷಿಯಲ್ ಸ್ಟೇಟಸ್ ಕೂಡ ಬೆಳೆಯುತ್ತೆ. ಈ ರೀತಿ ಯೋಗ ನಿಮ್ಮದಾಗಿರುತ್ತೆ, ಉತ್ತಮ ಫಲ ಇದೆ. ಜೂನ್ ಹದಿನಾಲ್ಕನೇ ತಾರೀಕಿಗೆ ಸೂರ್ಯ ಮೀನ್ ಮಿಥುನ ರಾಶಿಗೆ ಸಂಚಾರ. ಇಲ್ಲಿ ಶುಕ್ರ ಮತ್ತೆ ಬುಧನ್ ಕೂಡ ಯತಿ ಆಗ್ತಾರೆ. ಹಾಗಾಗಿ ವಿಶೇಷವಾದಂತಹ ಲಾಭಗಳು ಬರುವಂತಹ ಆಕ್ಟಿವಿಟೀಸು, ಅನುಕೂಲಗಳಾಗುವಂತಹ ನಿಮಗೆ ಒಂದು ಪ್ರಯತ್ನಗಳು, ಬಲ, ಆದಾಯಪ್ರದ ಅನುಕೂಲಗಳು ವಿಶೇಷವಾಗಿ ಲಭಿಸುತ್ತೆ. ಜುಲೈ ಹದಿನಾರರ ನಂತರ ಕಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಅದಕ್ಕೆ ನಿಮ್ಮ ಮನಸ್ಥಿತಿಗೆ ಮೀರಿ ಖರ್ಚುಗಳಾಗುವಂಥದ್ದು, ಯಾವುದೋ ಒಂದು ಖರ್ಚು ಮಾಡಬೇಕು ಅಂದ್ಕೊಂತೀರಾ, ಅದಕ್ಕೆ ತಕ್ಕಂತಹ ಖರ್ಚಿನ ಸ್ವಲ್ಪ ಜಾಸ್ತಿ ಆಗುವಂತಹದ್ದು, ಆದರೂ ಕೂಡ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಆದರೂ ಪರವಾಗಿಲ್ಲಪ್ಪ, ಖರ್ಚಾದರೂ ಪರವಾಗಿಲ್ಲ, ಒಳ್ಳೇದಕ್ಕೆ ಆಯಿತು ಅನ್ನುವಂತಹ ಸಂತೃಪ್ತಿ ಆಗುತ್ತೆ. ಆಗಸ್ಟ್ ಹದಿನಾರನೇ ತಾರೀಕಿಗೆ ಸಿಂಹರಾಶಿಗೇನೆ ಪ್ರವೇಶ ಮಾಡ್ತಾ ಇರ್ತಕ್ಕಂಥ ಸೂರ್ಯ. ನೋಡಿ, ಸಿಂಹರಾಶಿಯಲ್ಲಿ ಸ್ವಸ್ಥಾನ ಸೂರ್ಯನಿಗೆ. ಹಾಗಾಗಿ ನಿಮ್ಮ ರಾಶಾಧಿಪತಿಯಾದಂತಹ ಸೂರ್ಯ ನಿಮ್ಮ ಮನೆಗೆ ಬರ್ತಾ ಇದ್ದಾನೆ.
ಅಂದ್ರೆ ನಿಮ್ಮ ಒಂದು ಮೇಲೆ ನೇರವಾದಂತಹ ನಿಮ್ಮ ಸ್ವಕ್ಷೇತ್ರದಲ್ಲಿ ಸ್ವಸ್ಥಾನದಲ್ಲೇ ಸೂರ್ಯನ ಬಲ ನಿಮಗೆ ಲಭಿಸುತ್ತೆ, ಬೇರೆ ಯಾರಿಗೂ ಲಭಿಸಲ್ಲ. ಈ ಒಂದು ವಿಶೇಷತೆ ನಿಮಗೆ ಈ ಸಮಯದಲ್ಲೇ ಮಾತ್ರ ಲಭಿಸುತ್ತೆ ಈ ವರ್ಷ ಪೂರ್ತಿಯಲ್ಲಿ. ಹಾಗಾಗಿ ಉತ್ತಮ ಪ್ರದ ಇರುತ್ತೆ. ಬುಧ ಮತ್ತೆ ಶುಕ್ರ ಯುತಿ ಕೂಡ ಇಲ್ಲಿ ಕೂಡ ಆಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮೆಡಿಕಲ್ ಡಿಪಾರ್ಟ್ಮೆಂಟ್ ಇರೋರಿಗೆ ಉತ್ತಮವಾದಂಥದ್ದು, ಸೈಂಟಿಸ್ಟ್ಗೆ ಯೋಗ ಫಲ ಜಾಸ್ತಿ. ಮತ್ತೆ ಯಾವುದೊಂದು ಕೆಲಸ ಕಾರ್ಯದಲ್ಲಿ ಮುನ್ನುಗ್ಗಿರ್ತೀರಾ, ಅದರಲ್ಲಿ ಫೈನಾನ್ಷಿಯಲ್ ಸ್ಟೇಟಸ್ ಉತ್ತಮ ಸ್ಥಿತಿಗೆ ಬೆಳೆಯುತ್ತೆ, ಒಳ್ಳೆ ಯೋಗ ಇದೆ, ತೊಂದರೆ ಇರೋದಿಲ್ಲ. ಸೆಪ್ಟೆಂಬರ್ ಹದಿನಾರನೇ ತಾರೀಕಿಗೆ ಕನ್ಯಾ ರಾಶಿಗೆ ಹೋಗ್ತಾ ಇದ್ದಾನೆ ಸೂರ್ಯ. ನೋಡಿ, ಕನ್ಯಾ ರಾಶಿಗೆ ಸೂರ್ಯ ಸೆಪ್ಟೆಂಬರ್ ಹದಿನಾರನೇ ತಾರೀಕು ಬರ್ತಾ ಇದ್ದಾನೆ. ಆಲ್ರೆಡಿ ಕೇತು ಅಲ್ಲೇ ಇದ್ದಾನೆ. ಒಂದೂವರೆ ವರ್ಷಗಳ ಕಾಲ ಸಂಚಾರ ಮಾಡುವಂತಹ ಕೇತು ಜೊತೆಗೆ ಒಂದು ತಿಂಗಳ ಕಾಲ ಸೂರ್ಯ ಇರ್ತಾನೆ. ಹಾಗಾಗಿ ಸ್ವಲ್ಪ ಫೈನಾನ್ಷಿಯಲ್ ವಿಚಾರದಲ್ಲಿ ಸ್ವಲ್ಪ ವೈಪರೀತ್ಯಗಳಾಗಿರುತ್ತೆ ನಿಮಗೆ, ಸೆಟ್ಲ್ಮೆಂಟ್ಸ್ ಆಗಿರೋದಿಲ್ಲ. ಯಾವುದೋ ಒಂದು ಫೈನಾನ್ಷಿಯಲ್ ವಿಚಾರ, ದುಡ್ಡು ಕಾಸು ವಿಚಾರ, ಬಿಸ್ನೆಸ್ ವಿಚಾರದಲ್ಲಿ ದುಡ್ಡು ಬರುವಂತಹದ್ದಾಗಿರ್ಬೋದು, ದುಡ್ಡಿಗೆ ಸಂಬಂಧಿಸಿರ್ತಕ್ಕಂತಹ ಧನಪ್ರಾಪ್ತಿ ಯೋಗದ ವಿಚಾರದಲ್ಲಿ ಎಡವಟ್ಟುಗಳಾಗ್ತಾ ಇರ್ತದೆ. ಕೇಸು, ಕೋರ್ಟು ವ್ಯವಹಾರ, ಸೊ ಸಂದಿಗ್ಧ ಪರಿಸ್ಥಿತಿಗಳು, ಸೆಟ್ಲ್ಮೆಂಟ್ಸು ಇಂಥವೆಲ್ಲ ಕೂಡ ತಡೀತಾ ಇರ್ತದೆ. ಈ ಸೂರ್ಯ ಬಂದ ಮುಗಿಸ್ಬಿಡ್ತಾನೆ, ಎಲ್ಲದಕ್ಕೂ ಸೈನ್ ಮಾಡ್ಬಿಡ್ತಾನೆ, ಎಲ್ಲ ಸೆಟ್ಲ್ಮೆಂಟ್ಸ್ ಆಗತ್ತೆ. ನೋಡಿ, ಬೇಕಾದ್ರೆ ಈ ಸಮಯದಲ್ಲಿ ಈ ತರ ಒಂದು ಕ್ಲಿಷ್ಟತೆಗಳು ಬಗೆಹರುತ್ತೆ. ಅಂತಹ ಬಗೆಹರಿಯುವಂತಹ ಸಮಯ ಇದು ನಿಮ್ಮದಾಗಿರುತ್ತೆ, ಉತ್ತಮವಾಗಿದೆ, ಏನು ಯೋಚನೆ ಮಾಡುವಂತಿಲ್ಲ. ಈ ಸಮಯನ ವೆಯ್ಟ್ ಮಾಡಿ, ಅಲ್ಲಿ ಈ ಸಮಯದಲ್ಲಿ ಒಳ್ಳೆ ರೀತಿಯೆಲ್ಲ ಅನುಕೂಲಗಳನ್ನ ಪಡಿತೀರಾ, ತೊಂದರೆ ಇರೋದಿಲ್ಲ. ಅಕ್ಟೋಬರ್ ಹದಿನೇಳನೇ ತಾರೀಕಿಗೆ ತುಲಾರಾಶಿ ಪ್ರವೇಶ. ಸ್ವಲ್ಪ ಭಾತೃ ವೈಷಮ್ಯಗಳು ಬರುತ್ತೆ, ಸ್ವಲ್ಪ ದುಡ್ಡು ಕಾಸು ವಿಚಾರದಲ್ಲಿ ಮೋಸ ಮಾಡುವಂತಹದ್ದು, ವಂಚನೆ ಮಾಡುವಂತಹದ್ದು, ಅಣ್ಣ ತಮ್ಮಂದ್ರ ಮಧ್ಯೆ ಯಾವುದೋ ಒಂದು ವ್ಯವಹಾರ ಬಂತು, ಒಬ್ರು ಇಬ್ರು ಸೆಟಲ್ಮೆಂಟ್ ಮಾಡ್ಕೊಂಡ್ಬಿಡೋದು, ಇನ್ನೊಂದು ಬೇರೆಯವರಿಗೆ ಸೆಟಲ್ಮೆಂಟ್ ಮಾಡೋದಿರಲ್ಲ, ಆ ರೀತಿಯ ಒಂದು ವೈಷಮ್ಯಗಳು ಬರುತ್ತೆ. ಮತ್ತೆ ಸ್ತ್ರೀ ಋಣ, ಸ್ತ್ರೀ ದೋಷ ಬರುತ್ತೆ. ಯಾರೋ ಸ್ತ್ರೀಯಿಂದ ನಿಮಗೆ ಸ್ವಲ್ಪ ವೈಪರೀತ್ಯಗಳು ಬರುತ್ತೆ, ತುಂಬಾ ಜಾಗೃತರಾಗಿರಿ. ಅಶುಭದಾಯಕವಾದಂತಹ ಒಂದು ಸ್ತ್ರೀಯ ಒಂದು ನೆಗೆಟಿವ್ ಎಫೆಕ್ಟ್ ಅಂತೇಳಿ ಹೇಳ್ತೀವಿ, ಆ ರೀತಿಯ ಒಂದು ತೊಂದರೆಗಳು ಬರುವ ಸಾಧ್ಯತೆ ಇರುತ್ತೆ, ಜಾಗೃತರಾಗಿರಿ. ಅಂತಹ ಸಂದರ್ಭದಲ್ಲಿ ಒಂದು ಸ್ತ್ರೀಯರ ಜೊತೆಗೆ ಉತ್ತಮವಾದಂತಹ ಮನಸ್ಥಿತಿಯಲ್ಲಿ ನೀವು ವ್ಯವಹಾರ ಮಾಡ್ಕೊಂಡು ಹೋಗ್ಬೇಕು. ಯಾವುದೋ ಒಂದು ವ್ಯವಹಾರದಲ್ಲಿ ಸಿಕ್ಕಾಕೊಳ್ಳೋದು ಆ ಸ್ತ್ರೀಯಿಂದಾನೇ ತುಂಬಾ ನಿಮಗೆ ನೆಗೆಟಿವ್ ಎಫೆಕ್ಟ್ ಮಾಡುವಂಥದ್ದು, ನಿಮ್ಮ ಕೆಲಸ ಕಾರ್ಯಗಳಿಗೇನೆ ತೊಂದರೆ ಆಗುವಂತಹ ಸ್ಥಿತಿ ಬರುವಂತಹ ಸಾಧ್ಯತೆ ಇರುತ್ತೆ, ಜಾಗೃತರಾಗಿರಿ.
ನವೆಂಬರ್ ಹದಿನಾರನೇ ತಾರೀಕಿಗೆ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡುವಂತಹ ಸೂರ್ಯನ ಬಲದಿಂದ ನಿಮ್ಮ ಸ್ವಸ್ಥಾನದಲ್ಲಿ ವಿಶೇಷವಾದಂತಹ ಒಂದು ಕೈಂಕರ್ಯಗಳನ್ನ ಮಾಡ್ತೀರಾ, ಕಾರ್ಯಚಟುವಟಿಕೆಗಳನ್ನ ಮಾಡ್ತೀರಾ, ಕೆಲಸ ಕಾರ್ಯಗಳು ನಡೆಯುತ್ತೆ, ಒಳ್ಳೆಯ ರೀತಿ ಅನುಕೂಲಗಳಾಗತ್ತೆ, ಯಾವುದೇ ರೀತಿ ತೊಂದರೆಗಳಿರೋದಿಲ್ಲ. ಡಿಸೆಂಬರ್ ಹದಿನೈದಿಗೆ ಧನುಸ್ ರಾಶಿ ಪ್ರವೇಶ. ಹಾಗಾಗಿ ಈ ಒಂದು ಡಿಸೆಂಬರ್ ಹದಿನೈದರ ನಂತರ ನಿಮಗೆ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಬಲಪ್ರಾಪ್ತಿ ಯೋಗ. ನಿಮಗೆ ಧನುಸ್ಸು ರಾಶಿಯಾಧಿಪತಿ ಗುರು ನಿಮ್ಮ ರಾಶಿಯಿಂದ ಕರ್ಮಸ್ಥಾನದಲ್ಲಿರೋದ್ರಿಂದ ನಿಮ್ಮ ವೃತ್ತಿಯಿಂದ ಉದ್ಯೋಗ ಪ್ರಾಪ್ತಿಗೆ ಅನುಕೂಲ. ಎಜುಕೇಶನ್ ಮಾಡ್ತಾ ಇರ್ತೀರಾ, ಜಾಬ್ ಆಪರ್ಚುನಿಟೀಸ್ ಬಂದ್ಬಿಡುತ್ತೆ, ಒಳ್ಳೆ ಪೋಸ್ಟಿಂಗ್ಸ್ ಆಗ್ಬಿಡುತ್ತೆ. ಆ ರೀತಿ ಆಪರ್ಚುನಿಟಿ ನಿಮಗೆ ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷಾಂತ್ಯದಲ್ಲಿ ಸಿಗುವಂತಹ ಸಾಧ್ಯತೆ ಇದೆ. ಇದನ್ನ ಗಮನಿಸಿಕೊಂಡು ನೀವು ಪ್ರಯತ್ನ ಮಾಡಿ. ಈ ಒಂದು ಸಿಂಹರಾಶಿಯವರು ಎಲ್ರಿಗೂ ಕೂಡ ಈ ವರ್ಷದಲ್ಲಿ ಹೆಚ್ಚಿನ ವೈಪರೀತ್ಯಗಳಿಲ್ಲ. ಸ್ವಲ್ಪ ಆರೋಗ್ಯ ಸ್ಥಿತಿ ಮತ್ತೆ ಸ್ವಲ್ಪ ಫೈನಾನ್ಷಿಯಲ್ ಸ್ಟೇಟಸ್ಸು ಮತ್ತೆ ಸ್ತ್ರೀ ಋಣ ಉಂಟ.